ಹಾಯ್, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Raju kannadiga. ಸ್ನೇಹಿತರೆ, ನೀವು ಈ ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ನಾವು ಹೋಗ್ತಿರೋ ಜಾಗ ಯಾವುದಪ್ಪ ಅಂತಂದರೆ ಶ್ರೀ ಕ್ಷೇತ್ರ ಮರಡಿಗುಡ್ಡ ಸ್ನೇಹಿತರೆ.
ಸ್ನೇಹಿತರೆ, ಆಗಲೇ ಹೇಳಿದ್ವಲ್ಲ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. ನೋಡಿ ಸ್ನೇಹಿತರೆ, ಇದು ಮರಡಿಗುಡ್ಡದಿಂದ ಕೆಳಗಡೆ ಒಂದು ಕೆರೆ ಇದೆ ಸ್ನೇಹಿತರೆ, ಪುರುಷಮ್ಮನ ಕೆರೆ ಅಂತ. ಸ್ನೇಹಿತರೆ, ಅದು ಇಲ್ಲೇ ಇರೋದು. ಇದು ಈ ಕಡೆ ಇದೆ ಸ್ನೇಹಿತರೆ, ಈ ಹೊಲದಿಂದ ಕೆಳಗಡೆ. ಬನ್ನಿ ತೋರಿಸಿ ಮುಂದೆ ಅದನ್ನ ಯಾವ ಥರ ಇದೆ ಕೆರೆ ಅಂತ. ನೋಡಿ ಸ್ನೇಹಿತರೆ, ಇದೆ ಇದೊಂಥರ ಎಲ್ಲ ದೇವರು ದೇವ್ರುಗಳು ನಮ್ಮ ಶಿರಾ ತಾಲೂಕಿನ ಎಲ್ಲ ದೇವ್ರುಗಳು ಇಲ್ಲಿ ಬಂದು ಗಂಗಮ್ಮ ಮಾಡ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ನಾವು ಆಗಲೇ ನೋಡಿದ್ವಲ್ಲ ಕೆರೆ, ಆ ಕೆರೆಯಿಂದ ಮೇಲ್ಗಡೆ ಇರೋದು ಶ್ರೀ ಭೂತಪ್ಪ ಸ್ವಾಮಿ ದೇವಸ್ಥಾನ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ವರ್ಷಕ್ಕೊಂದ್ಸತಿ ಶ್ರೀ ಮರಡಿಗುಡ್ಡದ ಜಾತ್ರೆ ನಡೀತೈತೆ ಸ್ನೇಹಿತರೆ. ಈ ಜಾತ್ರೆ ನಡೆಯೋದು ಇದೇ ಜಾಗದಲ್ಲೇ ಸ್ನೇಹಿತರೆ. ಮತ್ತು ಸ್ನೇಹಿತರೆ, ಇದು ಇಲ್ಲಿ ಮರಡಿ ಶ್ರೀ ಕ್ಷೇತ್ರ ಮರಡಿಗುಡ್ಡಕ್ಕೆ ಹೋಗೋಕ್ಕೆ ಎರಡು ದಾರಿ ಇದೆ ಸ್ನೇಹಿತರೆ. ಯಾವುದು ಯಾವ್ಯಾವಪ್ಪ ಅಂತಂದರೆ, ಒಂದು ಕಾಲ್ನಡಿಗೆ ಮೆಟ್ಲಿನ ಮುಖ ಮೆಟ್ಲು ಹತ್ಕೊಂಡು ಒಂದು ದಾರಿಲಿ ಹೋಗ್ಬೋದು ಸ್ನೇಹಿತರೆ. ಮತ್ತು ಇನ್ನೊಂದು ದಾರಿ ನಾವು ಗಾಡೀಲಿ ಹೋಗ್ತಾ ತೋರಿಸ್ತೀವಿ, ಬನ್ನಿ ಸ್ನೇಹಿತರೆ. ಮತ್ತು ಇಲ್ಲಿ ಇದು ತೇರು ನಿಲ್ಸೋ ಜಾಗನೂ ಇಲ್ಲೇ ಇದೆ ಸ್ನೇಹಿತರೆ. ಅದು ಬಾಗ್ಲು ಹಾಕಿದ್ದಾರೆ, ವರ್ಷಕ್ಕೊಂದ್ಸತಿ ಅಷ್ಟೇ ಓಪನ್ ಮಾಡೋದು. ಯಾವಾಗಪ್ಪ ಅಂತಂದರೆ ಮರಡಿ ಅದು ಏಪ್ರಿಲ್ ತಿಂಗಳಲ್ಲಿ ಜಾತ್ರೆ ನಡೀತೈತೆ ಸ್ನೇಹಿತರೆ. ಆವಾಗ ಮಾತ್ರ ಅದು ಓಪನ್ ಮಾಡಿ ತೇರು ಹೊರಗಡೆ ತೆಗಿತಾರೆ ಸ್ನೇಹಿತರೆ. ಇಲ್ಲಿಗೆ ತುಂಬ ಜನ ಸೇರ್ತಾರೆ ಸ್ನೇಹಿತರೆ. ಕರ್ನಾಟಕದ ಮೂಲೆ ಮೂಲೆಯಿಂದನೂ ಕೂಡ ದೇವಸ್ಥಾನ ದೇವಸ್ಥಾನಕ್ಕೆ ಬರ್ತಾರೆ ಸ್ನೇಹಿತರೆ. ಭಕ್ತಾದಿಗಳು ಬಂದು ಇದು ಜಾತ್ರೆ ತುಂಬ ಜೋರಾಗಿ ನಡೀತೈತೆ ಸ್ನೇಹಿತರೆ. ಇಲ್ಲಿ ನೀವು ಕೂಡ ಏಪ್ರಿಲ್ ತಿಂಗಳಲ್ಲಿ ಬಂದು ಜಾತ್ರೆ ನೋಡ್ಬೋದು ಸ್ನೇಹಿತರೆ.